ನೀವು ಹೇಳಿದಂತೆ ನೀರು ನಿಜವಾಗಿಯೂ ಜೀವನಾಮೃತ.
ಎಲ್ರಿಗೂ ನಮಸ್ಕಾರ. ಆಹಾರ ಮತ್ತು ಆರೋಗ್ಯ ಕುರಿತಾದ ವಿಶೇಷ ಸಂಚಿಕೆಗೆ ಸ್ವಾಗತ. ನಮ್ಮೊಂದಿಗಿದ್ದಾರೆ ಹಿರಿಯ ಶಿಕ್ಷಣ ತಜ್ಞರು, ಹಿರಿಯ ಆಡಳಿತಗಾರರು ಹಾಗೆ ಸಂಶೋಧಕರು ಆಗಿರುವಂತಹ ಡಾಕ್ಟರ್ ಜಿ ಎಚ್ ಪ್ರಭಾಕರ ಶೆಟ್ಟಿಯವರು. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ಬಂಧುಗಳೇ, ನಿಮ್ಮೊಂದಿಗೆ ನಾನು ಉಪನ್ಯಾಸಕ ಮತ್ತು ನಿರೂಪಕ ಅಕ್ಷಯ್ ಹೆಗಡೆ ಮೊಳಹಳ್ಳಿ. ಇಂದು ನಾವು ಮಾತಾಡ್ಲಿಕ್ಕಿರುವಂತಹ ವಿಷಯ ಏನು ಅಂತ ಹೇಳಿದ್ರೆ ನೀರಿನ ಕುರಿತಾಗಿ. ನೀರು ಅನ್ನೋದು ಅದೊಂದು ಜೀವಾಮೃತ. ಆಹಾರ ಇಲ್ಲದೆಯೂ ಬದುಕಬಹುದು, ನೀರಿಲ್ಲದೆ ಬದುಕಲಿಕ್ಕೆ ಆಗೋದಿಲ್ಲ ಅನ್ನುವ ಹಾಗೆ ಈ ನೀರಿನ ಕುರಿತಾಗಿ, ನೀರಿನ ಉಪಯೋಗದ ಕುರಿತಾಗಿ ಇಂದು ಸಂಶೋಧಕರಾಗಿರುವ ಡಾಕ್ಟರ್ ಜಿ ಎಚ್ ಪ್ರಭಾಕರ ಶೆಟ್ಟಿ ಅವರಿಂದ ಮಾಹಿತಿಯನ್ನ ತಿಳ್ಕೊಳ್ಳೋಣ ಬನ್ನಿ.
ನೀವು ಹೇಳಿದಂತೆ ನೀರು ನಿಜವಾಗಿಯೂ ಜೀವನಾಮೃತ. ನೀರಿಲ್ಲದೆ ಯಾವ ಜೀವಿಯೂ ಬದುಕಲಿಕ್ಕೆ ಸಾಧ್ಯವಿಲ್ಲ, ಹಾಗೆ ನಮ್ಮ ಜೀವನವೂ ಸಾಧ್ಯ ಇಲ್ಲ. ನೀರನ್ನು ಮನುಷ್ಯ ಸುಮಾರು ಹತ್ತು ಲಕ್ಷ ವರ್ಷಕ್ಕೂ ಹಿಂದಿನಿಂದ ಉಪಯೋಗಿಸ್ತಾ ಬಂದಿದ್ದಾನೆ. ಅಂದರೆ ಇದೊಂದು ಅತಿ ಹಳೆಯದಾದ ಒಂದು ವಸ್ತು ಮನುಷ್ಯ ಉಪಯೋಗಿಸುವಂತಹದ್ದು. ನೀರು ಜಗತ್ತಿನ ಮುಕ್ಕಾಲು ಭಾಗ, ನೀವು ಇಡೀ ಪ್ರಪಂಚವನ್ನು ತಕ್ಕೊಂಡ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಅಲ್ಲಿ ನೀರಿದೆ. ಭೂಮಿ ಕೇವಲ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ, ಅಂದರೆ ಮುಕ್ಕಾಲಂಶ ನೀರಿನಿಂದ ಆವೃತವಾಗಿದೆ. ಅಂತೆಯೇ ನಮ್ಮ ದೇಹ, ನಮ್ಮ ದೇಹವು ಕೂಡ ಎಪ್ಪತ್ತೈದು ಅಂಶ ನೀರು, ಹಾಗೆ ಇಪ್ಪತ್ತೈದು ಅಂಶ ಬೇರೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಫ್ಯಾಟು ಇತ್ಯಾದಿ ಇತ್ಯಾದಿ ಇದೆ. ನೀರು ಅನ್ನುವಂತಹದ್ದು ಪರಿಸರದ ಮೂಲಭೂತ ಘಟಕ ಇದು. ಈ ನೀರು ಘನ ರೂಪದಲ್ಲಿ ಸಿಗ್ತದೆ, ದ್ರವ ರೂಪದಲ್ಲಿ ಸಿಗ್ತದೆ, ಅನಿಲ ರೂಪದಲ್ಲಿಯೂ ಕೂಡ ಸಿಗ್ತದೆ. ಈಗ ಇದು ಪರಿಸರದ ಮೂಲಭೂತ ಘಟಕ ಅಂತ ನಾನು ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಪರಿಸರದಲ್ಲಿ ಯಾವುದಾದ್ರೂ ಒಂದು ಪ್ರಾಣಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಲಸೆ ಹೋಗ್ತದೆ ಅಂತ ಹೇಳಿದ್ರೆ ಅಲ್ಲಿ ನೀರಿಲ್ಲ ಅಂತ ಅರ್ಥ. ನೀರಿಲ್ಲದಿದ್ದರೆ ಯಾವ ಸಸ್ಯವೂ ಕೂಡ ಬದಲಿಕೆ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ. ನೀರು ಕೇವಲ ಇದೇ ಉಪಯೋಗಕ್ಕಲ್ಲ, ಬರೀ ಬಾಯಾರಿಕೆಯನ್ನು ತಣಿಸಲಿರುವಂಥ ಒಂದು ಅಮೃತ ಕೂಡ ನೀರಲ್ಲ, ಅದಕ್ಕಿಂತ ಹೆಚ್ಚು ಉಂಟು. ನೀರು ಶಕ್ತಿ ಉತ್ಪಾದನೆಗೆ ನೀರು ಬೇಕು ನಮಗೆ. ನೋಡಿ, ಈ ಲೈಟ್ ಜೋಗ ಫಾಲ್ಸ್, ಅದೇ ಅದು ನೀರಿನಿಂದ ಆಗುವಂತಹದ್ದು.
ಹೈಡ್ರೋ ಎಲೆಕ್ಟ್ರಿಕ್.
ಶಕ್ತಿ ಉತ್ಪಾದನೆಗೆ ನಮಗೆ ನೀರು ಬೇಕು, ಸಾರಿಗೆಗೆ ನೀರು ಬೇಕು, ಸಾಗಾಟಣೆಗೆ ನೀರು ಬೇಕಾಗ್ತದೆ ನಮಗೆ, ಇನ್ನು ಕೃಷಿಗೆ ನೀರು ಬೇಕಾಗ್ತದೆ, ಇನ್ನು ಉದ್ಯಮದಲ್ಲಿ ನೀರು ಬೇಕಾಗ್ತದೆ. ನೀರಿಲ್ಲದೆ ಯಾವ ಕೆಲಸವನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ನೀರು ನಮ್ಮ ದೇಹದ ಶಾಖವನ್ನು ಕಾಪಾಡುವಲ್ಲಿ, ಈಗ ಆರೋಗ್ಯ ದೃಷ್ಟಿಗೆ ಬಂದರೆ ಶಾಖವನ್ನು ಕಾಪಾಡುವುದರಲ್ಲಿ ನೀರು ಅತೀ ಅಗತ್ಯ. ಇನ್ನು ನೀರು ದೇಹದ ಎಲ್ಲ ಭಾಗಗಳಿಗೆ ಪೋಷಕಾಂಶವನ್ನು ಸರಬರಾಜು ಮಾಡಲಿಕ್ಕೆ ರಕ್ತದ ಮುಖಾಂತರ ಅದಕ್ಕೂ ನೀರೇ ಬೇಕು. ಯಾಕಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಅಲ್ಲಿ ವಾಟರ್ ಇರುವಂತದ್ದು, ಅಲ್ಲಿ ನೀರೇ ಬೇಕು. ನಮ್ಮ ದೇಹದಲ್ಲಿರುವ ಕಲ್ಮಶವನ್ನು ಹೊರಗೆ ಹಾಕಲಿಕ್ಕೆ ಬೆವರಿನ ರೂಪದಲ್ಲಿ ಹೊರಗೆ ಹೋಗ್ತದಲ್ಲ, ಅದಕ್ಕೂ ಕೂಡ ನೀರು ಬೇಕು. ಆದರೆ ನೀರನ್ನು ಇಂತಿಷ್ಟೇ ಕುಡಿಬೇಕು, ಅಂತ ಹೇಳೋದು ಅದು ತಪ್ಪು. ಕೆಲವರು ಹೇಳ್ತಾರೆ ನೀವು ಮೂರು ಲೀಟ್ರ್ ಕುಡೀರಿ, ನಾಲ್ಕು ಲೀಟರ್ ಕುಡಿಲಿಕ್ಕೆ ಅದು ಸಾಧ್ಯ ಉಂಟಾ? ನೀರು ಖಂಡಿತ ಬೇಕು. ಯಾಕಂತ ಹೇಳಿದರೆ ತರ್ಟಿ ಸೆವೆಂಟಿ ಫೈವ್ ಪರ್ಸೆಂಟನ್ನು ನಾವು ಮೇಂಟೈನ್ ಮಾಡಲೇಬೇಕು, ಇಲ್ಲದಿದ್ದರೆ ತೊಂದರೆ ಆಗ್ತದೆ. ಈ ನೀರು ಕುಡಿಯುವಂಥ ಪ್ರಮಾಣ ಒಂದು ವ್ಯಕ್ತಿಯ ಗಾತ್ರ, ಅವನ ದೇಹ, ಒಂದು ದೊಡ್ಡ ದೇಹ ಮತ್ತು ಸಣ್ಣ ದೇಹ, ಅವನಿಗೆ ನಾಲ್ಕು ಲೀಟರ್ ಕುಡಿಲಿಕ್ಕೆ ಹೇಳಲಿಕ್ಕೆ ಆಗ್ತದ? ಗಾತ್ರವನ್ನು ಹೊಂದಿಕೊಂಡಿದೆ, ಆ ವ್ಯಕ್ತಿ ಮಾಡುವ ಚಟುವಟಿಕೆಯನ್ನು ಹೊಂದಿಕೊಂಡಿದೆ. ಅವನು ಸುಮ್ಮನೆ ಕೂತ್ಕೊಳ್ತಾನ, ಆ್ಯಕ್ಟಿವಿಟೀಸಲ್ಲಿ ಇದ್ದಾನ ಇಲ್ವಾ, ಅನಂತರ ದೇಹದ ಒಳಗೆ ನಡೆಯುವಂಥ ಕ್ರಿಯೆಯನ್ನು ಕೂಡ ಅದು ಹೊಂದಿಕೊಂಡಿದೆ. ಇನ್ನು ಹವಾಮಾನ, ಹವಾಮಾನ ಅಂದರೆ ಬೇಸಿಗೆಗಾಲ ಇರ್ಬೋದು, ಚಳಿಗಾಲ, ಒಂದೇ ರೀತಿ ಕುಡಿಲಿಕ್ಕೆ ಆಗ್ತದ? ಇಲ್ಲ. ಇನ್ನು ನಾವು ತಿನ್ನುವಂಥ ಆಹಾರ, ಈಗ ಸಸ್ಯಾಹಾರಿಗಳಿಗೆ ನೀರು ಹೆಚ್ಚು ಬೇಕಾ, ಮಾಂಸಾಹಾರಿಗಳಿಗ? ಆಹಾರವನ್ನು ಹೊಂದಿಕೊಂಡು ಕೂಡ ನೀರಿನ ಪ್ರಮಾಣ ಇದೆ, ನಿರ್ದಿಷ್ಟವಾಗಿ ಹೇಳಲಿಕ್ಕಾಗುವುದಿಲ್ಲ. ಇನ್ನು ಕೆಲಸ ಮಾಡುವವರು, ಕೂಲಿ ಕಾರ್ಮಿಕರು, ಅವರು ಹೆಚ್ಚು ನೀರು ಕುಡಿಬೇಕಾಗ್ತದೆ. ಇನ್ನು ಸೋಮಾರಿಗಳು, ಊಟ ಮಾಡಿ ಕೂತ್ಕೊಳ್ಳುವವರು, ಆಫೀಸಿನಲ್ಲಿ ಕೆಲಸ ಮಾಡುವವರು ನೀರು ಹೆಚ್ಚು ಕುಡಿಬೇಕಂತ ಏನಿಲ್ಲ. ಬೇಸಿಗೆಯಲ್ಲಿ ನಾವು ಹೆಚ್ಚು ನೀರು ಕುಡಿಬೇಕಾಗ್ತದೆ. ನಾವು ಸಹ ಮಳೆಗಾಲದಲ್ಲಿ ನೀರು ಯಾರಿಗೂ ಅಗತ್ಯವೇ ಇಲ್ಲ.
ಸ್ವಲ್ಪ ಕಡಿಮೆ
ಆದ್ದರಿಂದ ನಿರ್ದಿಷ್ಟವಾಗಿ ಇಷ್ಟೇ ಕುಡಿಬೇಕು ಅಂತ ಯಾರಾದರೂ ಹೇಳಿದರೆ ನೀವು ಕುಡಿಬೇಡಿ. ಈ ನೀರು ನಾವು ಎಷ್ಟು ಕುಡಿತೇವೆ ಅದು ನಮ್ಮ ದೇಹದಲ್ಲಿ ಸಂಗ್ರಹ ಆಗುವುದೇ ಇಲ್ಲ. ಆಗ ನೀವು ಕೇಳಬಹುದು, ನಾವು ನೀರು ಕುಡಿತಾ ಇದ್ದೇವೆ, ಅದು ಹೇಗೆ ಅದು ಸಂಗ್ರಹ ಮಾಡ್ತದೆ? ಇಲ್ಲ, ನಾವು ಒಂಟೆ ಅಲ್ಲ. ನೋಡಿ, ನೀರು ಸಂಗ್ರಹ ಮಾಡುವ ವ್ಯವಸ್ಥೆ ನಮ್ಮ ದೇಹದಲ್ಲಿ ಇಲ್ಲ. ಚರ್ಮದ ಮುಖಾಂತರ ಬೆವರಿನ ರೂಪದಲ್ಲಿ ಹೊರಗೆ ಹೋಗ್ತದೆ, ಶ್ವಾಸಕೋಶದ ಮುಖಾಂತರ ನೀರಾವಿಯ ಮುಖಾಂತರ ರೂಪದಲ್ಲಿ ಹೊರಗೆ ಹೋಗ್ತದೆ, ಮೂತ್ರಕೋಶದ ಮುಖಾಂತರ ಮೂತ್ರ ಹೊರಗೆ ಹೋಗ್ತದೆ. ಅಂದರೆ ನೀರು ಖಾಲಿ ಆಗ್ತದೆ. ನೀರು ಖಾಲಿ ಆಗಬಾರದು. ಸೆವೆಂಟಿ ಫೈವ್ ಪರ್ಸೆಂಟ್ ಇಲ್ಲದೆ ಇದ್ದರೆ ತೊಂದರೆ ಆಗ್ತದೆ. ನೀರು ಖಾಲಿ ಆಗೋದಿಲ್ಲ. ನೀರು ಖಾಲಿ ಆದರೆ ಏನಾಗುತ್ತೆ? ಡಿಹೈಡ್ರೇಷನ್ ಆಗ್ತದೆ. ಅದು ದೊಡ್ಡ ಪ್ರಾಬ್ಲಮ್, ಡಿಹೈಡ್ರೇಷನ್ ಆಗ್ತದೆ. ಆದ್ದರಿಂದ ನೀವು ಆಗಾಗ್ಗೆ ನೀರನ್ನು ಕುಡಿತಾ ಇರಬೇಕು.
ಕುಡಿತಾ ಇರು,
ನೋಡಿ, ದಿವಸಕ್ಕೆ ನನ್ನ ಪ್ರಕಾರ ಮಿನಿಮಮ್ ಎರಡು ಲೀಟರ್ ಕುಡಿಲೇಬೇಕಾಗ್ತದೆ. ಯಾಕಂದರೆ ಇದು ನನ್ನ ಅನುಭವ, ನನ್ನ ದೇಹದ ಸ್ಥಿತಿ ನಾನು ಹೇಳ್ತಾ ಇದ್ದೇನೆ. ಪ್ರತಿ ಒಂದೊಂದು ಗಂಟೆಗೆ ನೀವು ಒಂದೊಂದು ಲೋಟ ನೀರು ಕುಡಿದ್ರೆ ಅದು ಎರಡು ಲೀಟರ್ ಆಗಿಯೇ ಆಗ್ತದೆ. ಬಹಳ ಸುಲಭ, ಸಿಂಪಲ್ ಕ್ಯಾಲ್ಕುಲೇಷನ್. ನೀವು ಎಲ್ಲೇ ಇರಿ, ಎಲ್ಲೇ ಇರಿ, ಹೇಗೆ ಇರಿ, ನೀರು ಕುಡಿಯೋದನ್ನು ಮರೆಯದಿರಿ ಅಂತ. ಡಿಹೈಡ್ರೇಷನ್ ಆದರೆ ಅದು ನಿಮ್ಮ ಫೀಲಿಂಗ್ಸ್ ಮೇಲೆ ಮತ್ತು ನಿಮ್ಮ ಬಿಹೇವಿಯರ್ ಮೇಲೆ ಪರಿಣಾಮ ಬೀಳ್ತದೆ. ಫೀಲಿಂಗ್ಸ್ ಅಂದರೆ ನಿಮ್ಮ ಅದಕ್ಕೇನಾಗುತ್ತೆ, ಭಾವನೆ, ಭಾವನಾತ್ಮಕತೆ, ಅದು ಅದರ ಮೇಲೆ ಪರಿಣಾಮ ಬೀರ್ತದೆ. ಅನಂತರ ನಡವಳಿಕೆಯ ಮೇಲೆ ಪರಿಣಾಮ ಬೀರ್ತದೆ. ಇನ್ನು ವರ್ಟಿಗೋ ಅಂತ ಹೇಳ್ತಾರೆ, ಇದೊಂದು ಎಲ್ಲರಿಗೂ ಉಂಟದು ವರ್ಟಿಗೆ ಅಂದರೆ ಡೆಸಿನೆಸ್ ಅಂತ ಹೇಳ್ತಾರೆ, ತಲೆ ಸುತ್ತು ಬರುವಂತಹದ್ದು.
ಸುತ್ತಿದೆ.
ಇದು ನೀರಿನಿಂದ. ತಲೆನೋವು ಬರುವುದು ನೀರಿನಿಂದ, ಮೈಗ್ರೇನ್ ಬರುವುದು ಸಹ ನೀರಿನ ಡಿಹೈಡ್ರೇಷನ್ ಆದರೆ ಡಿಹೈಡ್ರೇಷನ್ ಮಾಡಲಿಕ್ಕೆ ಬಿಡಲೇಬಾರದು. ನೋಡಿ, ನನಗೆ ಗಂಟಲು ಒಣಗಿದೆ ಮರೆಯ, ಸ್ವಲ್ಪ ನೀರು ಕುಡಿ ಅಂದರೆ ಅಷ್ಟು. ಅದಕ್ಕೆ ಹೇಳಿದ್ದು ಝೀರೋ ಸ್ಟೋಮಾ ಸ್ಟೋಮಾ ಅಂತ ಹೇಳ್ತಾರೆ. ಝೀರೋ ಸ್ಟೋಮಾ ಅಂತ ಹೇಳಿದರೆ ಅಲ್ಲಿ ನೀರೇ ಇಲ್ಲ, ಆವಾಗ ತೊಂದರೆ ಆಗ್ತದೆ. ಇದರಿಂದ ಇಂಡೈಜೆಷನ್ ಆಗ್ತದೆ. ಇಂಡೈಜೆಷನ್ ಆದ ಕೂಡಲೇ ಅಲ್ಲಿ ಪುನಃ ಅಲ್ಲಿ ಮಲಬದ್ಧತೆಗೆ ಕೂಡ ಅಲ್ಲಿ ಪ್ರಾಬ್ಲಮ್ ಆಗ್ತದೆ. ಕಿಡ್ನಿಯ ಮೇಲೂ ಕೂಡ ಒತ್ತಡ ಬೀಳ್ತದೆ. ಇದು ಒಂದು ನಡೆದಂಥ ಘಟನೆ ನಾನು ಹೇಳ್ತಾ ಇದ್ದೇನೆ ಡಿಹೈಡ್ರೇಷನ್ ಬಗ್ಗೆ. ಮೈಸೂರಿನ ಹತ್ರ ಒಂದು ಪೇಪರ್ ಬಂದಿದೆ, ಉದಯವಾಣಿಯಲ್ಲಿ ಬಂದಿದೆ. ಒಂದು ಹೆಂಗಸು ತನ್ನ ಮಗಳ ಮದುವೆಗೋಸ್ಕರ ಮೂರು ದಿವಸ ನೀರನ್ನೇ ಕುಡಿಲಿಲ್ಲ. ಯಾಕಂದರೆ ಯಾವಾಗಲೂ ಯೂರಿನೇಷನ್ಗೆ ಹೋಗಲೇಬೇಕಾಗ್ತದೆ, ಕೆಲಸ ಹೆಚ್ಚು, ನೀರೇ ಕುಡಿಯೋದು ಬೇಡ, ಮೂತ್ರ ಕಡಿಮೆ ಆಗ್ತದೆ ಅಂತ ಅವಳ ದೃಷ್ಟಿ. ಮದುವೆ ಆಗಿ ಮದುಮಗಳನ್ನು ಗಂಡನ ಮನೆಗೆ ಕಳಿಸಿದ ಕೂಡಲೇ ಇವಳನ್ನು ಆಸ್ಪತ್ರೆಗೆ ಸೇರಿಸ್ತಾರೆ. ಆಸ್ಪತ್ರೆಗೆ ಸೇರಿಸಿ ಸ್ವಲ್ಪ ಸಮಯದಲ್ಲಿ ಅವಳು ಕೊಲ್ಯಾಪ್ಸ್ ಆಗ್ತಾಳೆ, ಸತ್ತು ಹೋಗ್ತಾಳೆ. ಏನು ವರದಿ, ಡಾಕ್ಟರ್ದು ವರದಿ ಏನು ಬಂದಿದೆ ಅಂತ ಹೇಳಿದರೆ ಇದಕ್ಕೆ ಕಾರಣ ಡಿಹೈಡ್ರೇಷನ್. ಆದ್ದರಿಂದ ಪ್ರತಿಯೊಬ್ಬರಿಗೂ ನಾನು ಹೇಳುವುದಿಷ್ಟೇ, ಡಿಹೈಡ್ರೇಷನ್ ಆಗದಂತೆ ನೋಡಬೇಕು. ಪ್ರತಿ ಗಂಟೆಗೆ ಒಂದೊಂದು ಲೋಟ ನೀರು ಕುಡಿಬೇಕು. ಇನ್ನು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಬೆಳಿಗ್ಗೆ ಎದ್ದ ಕೂಡಲೇ ಅರ್ಧ ಲೀಟರ್ ಬಿಸಿ ಮಾಡಿ ಕುಡಿಬೇಕು. ಇದು ನನ್ನ ಅನುಭವ ನಾನು ಹೇಳ್ತಾ ಇದ್ದೇನೆ. ಐದು ಗಂಟೆಗೆ ನಾನು ಎದ್ದ ಕೂಡಲೇ ನಾನೇ ಬಿಸಿ ಮಾಡಿ ಅರ್ಧ ಲೀಟರ್ ನೀರನ್ನು ಕುಡಿದೇನೆ. ಕುಡಿಯುವುದರಿಂದ ಏನು ಲಾಭ? ಕುಡಿದ್ರೆ ನೋಡಿ, ಕೆಟ್ಟ ಬ್ಯಾಕ್ಟೀರಿಯಾಗಳು ನಾಶ ಆಗ್ತದೆ. ಇದರಲ್ಲಿ ಬಾಯಲ್ಲಿರ್ತದೆ, ಎಲ್ಲೆಲ್ಲ ಇರ್ತದೆ ನಿಮಗೆ ಆ ಕೆಟ್ಟ ಬ್ಯಾಕ್ಟೀರಿಯಾ ನಾಶ ಆಗಿಬೋದು. ಈ ಬ್ಲಡ್ ಸರ್ಕ್ಯುಲೇಷನ್ ಚುರುಕಾಗ್ತದೆ. ಆಕ್ಸಿಜನ್ನ ಸರಬರಾಜು ಬಹಳ ಫಾಸ್ಟಾಗಿ ಇಡೀ ದೇಹಕ್ಕೆ ಆಗ್ತದೆ ಆಕ್ಸಿಜನ್. ಅಂದರೆ ಮೆಟಬಾಲಿಕ್ ಮೆಟಬಾಲಿಸಮ್ ಎಲ್ಲ ಕ್ರಿಯೆಗಳು ದೇಹದ ಒಳಗೆ ಕ್ರಿಯೆ ಅಷ್ಟು ಚೆನ್ನಾಗಿ ನಡೀತದೆ. ಇದರಿಂದಾಗಿ ನಿಮಗೆ ಬೆವರು ಬರ್ತದೆ. ಬಿಸಿ ನೀರು ಪರೀಕ್ಷೆ ಮಾಡಿ ನೋಡಿ ಇವತ್ತೇ ನೀವು, ಬೆವರು ಬರ್ತದೆ. ಬೆವರು ಹೊರಗೆ ಹೋಗ್ತದೆ ಅಂತ ಹೇಳಿದರೆ ನಿಮ್ಮ ದೇಹದಲ್ಲಿರುವ ಕಲ್ಮಶ ಎಲ್ಲ ಒಮ್ಮೆ ಹೊರಗೆ ಹೋಗ್ತದೆ. ಹೋದ್ರ ಹೋದಾಗ ಏನಾಗುತ್ತೆ, ನಿಮಗೆ ಮೈ ಹಗುರ ಆದಂತೆ ಕಾಣ್ತದೆ, ನಿರಾಳ ಆಗ್ತದೆ, ಬಹಳ ಖುಷಿ ಆಗ್ತದೆ ನಿಮಗೆ. ಮೈಕೈಯಲ್ಲಿ ನೋವು ಇದ್ರೂ ಕೂಡ ಆ ನೋವು ಮಾಯ ಆಗ್ತದೆ. ನೋಡಿ, ಯಾವ ಇದು ಇಲ್ಲದೆ ಬರೀ ನೀರಿನಿಂದ ನಿಮಗೆ ಸಿಗುವಂಥ ಲಾಭ ಇದು. ಮೈಕೈ ನೋವು ಕೂಡ ಅಲ್ಲಿ ನಿಮಗೆ ಅಲ್ಲಿ ನಿವಾರಣೆ ಆಗ್ತದೆ. ನರಮಂಡಲ, ಕೇಂದ್ರ ನರಮಂಡಲ ಮತ್ತು ಬ್ರೈನ್ ಅದು ಚೆನ್ನಾಗಿ ಆ್ಯಕ್ಟಿವಿಟೀಸ್ ಅದರದ್ದು ಹೆಚ್ಚಾಗ್ತದೆ.
ಇದರ ಆ್ಯಕ್ಟಿವಿಟೀಸು ಹೆಚ್ಚು ಮಾಡ್ತದೆ. ಅದಲ್ಲದೆ ನಿಮ್ಮ ಮೈಗ್ರೇನ್ ಇದ್ದರೆ ಮೈಗ್ರೇನ್ ಹೋಗ್ತದೆ, ಬ್ರೈನ್ ಆ್ಯಕ್ಟಿವ್ ಆದ ಕೂಡಲೇ. ಆನಂತರ ತಲೆನೋವು ಇದ್ದರೆ ತಲೆನೋವು ಹೋಗ್ತದೆ, ಬಿ ಪಿಯು ಕಂಟ್ರೋಲಿಗೆ ಬರ್ತದೆ, ಶುಗರು ಕೂಡ ಕಂಟ್ರೋಲಿಗೆ ಬರ್ತದೆ. ಇನ್ನು ಈ ನೀರು ನಮ್ಮ ದೇಹದ ಶಾಖವನ್ನು ಕಾಪಾಡ್ತದೆ ಅಂತ ಹೇಳಿದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಪ್ರತಿಯೊಂದು ಗಂಟಿದೆಯಲ್ಲ ನೋಡಿ, ಜಾಯಿಂಟ್ಸ್ ಎಲುಬಿನಲ್ಲಿ, ಅದು ಈಸಿಯಾಗಿ ಮಡಚಲಿಕ್ಕೆ ಬಿಡಿಸಲಿಕ್ಕೆ ಬಿಡಬೇಕಾದ್ರೆ ಅದರ ಮಧ್ಯದಲ್ಲಿ ನೀರು ನಿಲ್ತದೆ. ಈ ನೀರು ಏನು ಸ್ಪಂಜಿನಂತೆ ಕೆಲಸ ಮಾಡ್ತದೆ. ಆದ್ದರಿಂದ ನೀರುಂಟಲ್ಲ, ನೀರು ನಿಜವಾಗಿಯೂ ಅದು ಜೀವನಾಧಾರ. ನೀರಿಲ್ಲದೆ ಜೀವವೂ ಇಲ್ಲ, ಜೀವನವೂ ಇಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ.
ಹಾಗೆ ಈ ನೀವು ಯಾವುದೋ ಹಿಂದೆ ಯಾವುದೋ ಒಂದು ಸಂದರ್ಭದಲ್ಲಿ ಹೇಳಿದ ನೆನಪು, ಈ ಪ್ಯೂರ್ ವಾಟರ್ ಇವತ್ತು ಸಿಗ್ತಾ ಇಲ್ಲ ಅನ್ನುವಂಥದ್ದು.
ಹ್ಮ್
ಬಹುಶಃ ಪ್ಯೂರ್ ವಾಟರ್ ಸಿಗಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನೋದು.
ಅಲ್ಲಿ ಕರಿ, ಇದು ನಿಜವಾಗಿ ಇದೊಂದು ಉತ್ತಮವಾದ ಕ್ವಶನ್. ಯಾಕಂತ ಹೇಳಿದರೆ ವಾಟರ್ ಪೊಲ್ಯೂಷನ್ ಅಂತ ನಾನು ಹೇಳಿದ್ದೇನೆ. ವಾಟರ್ ಪೊಲ್ಯೂಷನ್, ನೀರು ಈಗ ಮಲಿನವಾಗಿದೆ. ನಾವು ಕುಡಿಯುವಂತಹ ನೀರು ಮಲಿನವಾಗಿದೆ, ಅದು ಶುದ್ಧವಾಗಿ ಇಲ್ಲ. ಯಾಕಂತ ಹೇಳಿದರೆ ಇದು ನಾನು ಬೇರೆ ಕಡೆಯ ಜನರಿಗೆ ಹೇಳ್ತೇನೆ. ನಾನು ಕುಂದಾಪುರದ ದೃಷ್ಟಿಯಿಂದ ಹೇಳುವುದಾದರೆ, ಕುಂದಾಪುರದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಒಂದೊಂದು ಬಾವಿ ಇದೆ ಈಗ. ಇದೊಂದು ಮತ್ತೆ ಹಳ್ಳಿ ಪ್ರದೇಶದಲ್ಲಿ ಪ್ರತಿ ಮನೆಯಲ್ಲಿಯೂ ಬಾವಿ ಇದೆ. ಇದು ಬೇರೆ ಪೇಟೆ ಪಟ್ಟಣಗಳಲ್ಲಿ ನಾನು ಹೇಳ್ಬಹುದು, ಯಾಕಂದ್ರೆ ಅವರ ಹತ್ರ ಬಾವಿ ಇಲ್ಲ, ಏನೂ ಇಲ್ಲ, ಯಾವುದೋ ಕಡೆಯಿಂದ ನೀರು ಬರ್ತದೆ. ಆ ಮಲಿನ ನೀರನ್ನು ಶುದ್ಧ ಮಾಡಿ ತರ್ತೇವೆ ಅಂತ ಹೇಳ್ತಾರೆ ಅವರು. ಆದರೆ ನಮ್ಮ ದೃಷ್ಟಿಯಲ್ಲಿ ನಾನು ಈ ಲೋಕಲ್ ಹೀಗೆ ಹೇಳೋದೇನೆಂದರೆ, ನಿಮಗೆ ಅಂತಹ ವ್ಯವಸ್ಥೆ ಬರುವುದಿಲ್ಲ, ತೊಂದರೆ ಆಗುವುದಿಲ್ಲ. ಯಾಕಂದರೆ ನಿಮಗೆ ಬಾವಿ ಇದೆ, ಕೆರೆ ಇದೆ, ಅದು ಎಲ್ಲ ಇದೆ. ಆದರೆ ಅದನ್ನು ನೀವು ಜೋಪಾನವಾಗಿ ಇಟ್ಕೊಳ್ಬೇಕು. ಹೇಗೆ? ಬಾವಿ ಹತ್ತಿರ ಗೊಬ್ಬರದ ಗುಂಡಿ ತೋಡಬಾರ್ದು. ಬಾವಿ ಹತ್ತಿರ ನೋಡಿ ಮನೆ ಎಲ್ಲಿ ಮಾಡ್ತಾರೆ, ಅಲ್ಲಿ ಒಂದು ಪಾಯ್ಖಾನೆ ತೋಡ್ತಾರೆ. ಈಗ ಐದು ಸೆಂಟ್ಸ್ ತಗೊಂಡು ಅಲ್ಲೇ ಒಂದು ಹತ್ತಿರವೇ ಅಲ್ಲೇ ಒಂದು ಪಾಯ್ಖಾನೆ, ಅಲ್ಲೇ ಒಂದು ಬಾವಿ. ನೋಡಿ, ಇದು ನೀರು ಹೇಗೆ ಶುದ್ಧ ಆಗ್ತದೆ? ಬಾವಿಯ ಕಟ್ಟೆಯಲ್ಲಿ ಹೋಗಿ ಬಟ್ಟೆ ಒಗಿತಾರೆ, ಅವರದ ದನಕರು ಇದ್ರೆ ಅದನ್ನು ಅಲ್ಲಿಯೇ ಸ್ನಾನ ಮಾಡಿಸ್ತಾರೆ. ಈ ರೀತಿಯ ಮಾಡಿದರೆ ನೀರು ಮಲಿನ ಆಗದೆ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಶುದ್ಧ ನೀರು ಬೇಕಂತಾದರೆ ಖಂಡಿತವಾಗಿಯೂ ನಾನು ಹೇಳಿದ ಸಲಹೆಯನ್ನು ನೀವು ಮಾಡಬೇಕು. ಇದು ಬಹಳ ಸುಲಭ ಅಂತ ನಾನು ಹೇಳ್ತೇನೆ. ನಮಗೆ ನಾವು ಲಕ್ಕಿ ಸ್ಟಿಲ್, ನಾವು ಅಟ್ಲೀಸ್ಟ್ ನಾವು ಶುದ್ಧ ನೀರನ್ನಾದರೂ ಈಗ ಕುಡಿತೇವೆ ಅಂತ ಹೇಳ್ಬೋದು. ಆಹಾರ ಮಲಿನ ಆದರೂ ಶುದ್ಧ ನೀರನ್ನು ಕುಡಿತೇವೆ.
ಈ ಫಿಲ್ಟರ್ ವಾಟರ್ ಮತ್ತೆ ಬಾಟಲ್ ವಾಟರ್,
ಹಾಂ, ಇದು ಭಾರಿ ಕರೆಕ್ಟ್ ನೀವು ಹೇಳಿದ್ದು. ನೋಡಿ, ಅದು ಸಹ ನೀರೇ.
ಹ್ಮ್
ಆ ನೀರನ್ನು ಫಿಲ್ಟರ್ ಮುಖಾಂತರ ಕಳಿಸ್ತಾರೆ ಅಷ್ಟೇ. ಫಿಲ್ಟರ್ ಮುಖಾಂತರ ಕಳಿಸಿದಾಗ ಏನಾಗುತ್ತೆ ಅಂತ ಹೇಳಿದರೆ, ಅಲ್ಲಿ ಸಲ್ಫರ್ ಡೈಆಕ್ಸೈಡ್ ಮತ್ತು ಕ್ಯಾಲ್ಸಿಯಂ ಕಾರ್ಬೈಡಿನ ಸಿಲಿಂಡರ್ ಇದೆ ಅಲ್ಲಿ. ಅದು ದೊಡ್ಡ ಕೆಮಿಕಲ್. ಅದು ಸಲ್ಫರ್ ಡೈಆಕ್ಸೈಡ್ ಗೊತ್ತುಂಟಲ್ಲ, ಅದು ಚಿನ್ನವನ್ನು ಕರಗಿಸ್ತದೆ, ಅದು ನಿಮ್ಮನ್ನ ಹೊಟ್ಟೆಯನ್ನು ಕರಗಿಸೋದಿಲ್ಲ ಅದು. ಅದು ನೋಡಿ, ಆ ಚಿನ್ನ ಅಂತ ಇದು ಏನಾಗ್ತದೆ ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾನೆಲ್ಲ ಕೊಲ್ತದೆ. ಯಾವ ಬ್ಯಾಕ್ಟೀರಿಯಾ ಇಲ್ಲ, you are free from bacteria. ಆದರೆ ನೀವು ಕೆಮಿಕಲನ್ನೇ ಕುಡಿಬೇಕಾಗ್ತದೆ. ಫಿಲ್ಟರ್ ವಾಟರ್ ಕುಡಿಯೋದಕ್ಕಿಂತ ಅದಕ್ಕಿಂತ ನೀವು ಏನು ಅದು ನನಗೆ ಏನು ಹೇಳಲಿಕ್ಕೆ ಇಲ್ಲ. ಇನ್ನು ಬಾಟಲ್ ಅಂತ ಹೇಳಿದ್ರಿ ನೀವು, ಅಂದರೆ ಮಿನರಲ್ ವಾಟರ್, ಅದು ಪ್ಲಾಸ್ಟಿಕ್ ಪೊಲ್ಯೂಷನ್. ನೋಡಿ, ಪ್ಲಾಸ್ಟಿಕ್ ಪೊಲ್ಯೂಷನ್ನು ಅದು ದೊಡ್ಡ ವಿಷ. ಪ್ಲಾಸ್ಟಿಕ್ ಪೊಲ್ಯೂಷನ್ ಈಗ ಎಲ್ಲಿ ಅಂದರೆ ಇಡೀ ಸಮುದ್ರವನ್ನೇ ಪ್ಲಾಸ್ಟಿಕ್ ಪೊಲ್ಯೂಷನ್ನು, ನೀರನ್ನು ಪೊಲ್ಯೂಟ್ ಮಾಡಿದ್ದೇ ಪ್ಲಾಸ್ಟಿಕ್. ಇಡೀ ಸಮುದ್ರದ ನೀರು, ಆಲೋಚನೆ ಮಾಡಿ, ಸಮುದ್ರದ ನೀರು ಪೊಲ್ಯೂಟ್ ಆಗಿದೆ ಪ್ಲಾಸ್ಟಿಕ್ಕಿನಿಂದಾಗಿ. ತ್ಯಾಜ್ಯ ಸಾಧಾರಣ ಹದಿಮೂರರಿಂದ ಹದಿನೈದು ಮಿಲಿಯನ್ ಟನ್ ತ್ಯಾಜ್ಯ ಬೀಳ್ತಾ ಇದೆ ಅಲ್ಲಿಗೆ. ಅಲ್ಲಿ ರೇಡಿಯೇಷನ್ ಆಗ್ತಾ ಇದೆ. ಬಾಟಲಲ್ಲಿ ಇಟ್ಟಂಥ ನೀರು ರೇಡಿಯೇಟ್ ಆಗ್ತದೆ, ರೇಡಿಯೇಟ್ ಆಗಿ ನೀರಿಗೆ ಬರ್ತದೆ. ನೀವು ಅದನ್ನು ಕುಡಿಯುವುದು ರೇಡಿಯೇಟೆಡ್ ವಾಟರ್, ವಿಕಿರಣದ ನೀರು, ಅದು ದೊಡ್ಡ ದುರಂತ. ಆದ್ದರಿಂದ ಯಾರು ಫಿಲ್ಟರ್ ವಾಟರ್ ಕುಡಿಬೇಡಿ, ಬಾಟಲ್ ನೀರನ್ನು ಕುಡಿಬೇಡಿ.
ನಾವು ಇಷ್ಟೊತ್ತು ಡಾಕ್ಟರ್ ಜಿ ಎಚ್ ಪ್ರಭಾಕರ ಶೆಟ್ಟಿ ಅವರಿಂದ ಕೇಳಿದ್ದೇವೆ. ನಮ್ಮ ಬದುಕಿಗೆ ನೀರು ಎಷ್ಟು ಮುಖ್ಯವೋ, ಬಹುಶಃ ನಮ್ಮ ಆರೋಗ್ಯವಂತರಾಗಿ ನಾವು ಬದುಕಬೇಕಾದ್ರೆ doctor G H Prabhakar Shetty ಅಂತವರ ತತ್ವಜ್ಞಾನಿಗಳ, ವಿಚಾರಶೀಲರ, ಸಂಶೋಧಕರ ವಿಚಾರಗಳು ಕೂಡ ನಮ್ಮ ಬದುಕಿಗೆ ಅಷ್ಟೇ ಮುಖ್ಯ ಅಂತ ಹೇಳ್ತಾ ಇನ್ನೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗುವ. ನಮಸ್ಕಾರ.